ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ, ಇವತ್ತಿನ ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಬ್ಯಾಗ್ ನೋಡಿ ಅನ್ಕೋಬೋದು ಯಾರೋ ಗೆಸ್ಟ್ ಬಂದಾರೆ ಇವ್ರ ಮನೆಗೆ ಅಂತೇಳಿ. ಹೌದು ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬಂದಿದ್ದಾರೆ. ಅದರ ಸಲುವಾಗಿ ನಾನು ಕೂಡ ಚಹಾ ಮಾಡ್ಬೇಕಂಥೇಳಿ ಚಹಾ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ. ಸಾಕಷ್ಟು ಬಾರಿ ಚಹಾ ಮಾಡೋ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಯಾಕಂದ್ರೆ ನಾವು ನಾರ್ಮಲಾಗಿ ಮನೆಯಲ್ಲಿ ಡೈಲಿ ಕಪ್ನ ಯೂಸ್ ಮಾಡಂಗಿಲ್ಲ ರೀ. ಅಂದರೆ ಚಹಾ ಕುಡಿಯೋ ಕಪ್ನ ಯೂಸ್ ಮಾಡೋಂಗಿಲ್ಲ. ನಾವು ನಾರ್ಮಲಾಗಿ ಬಟ್ಟಲ್ದೊಳಗೇ ಎಲ್ಲರೂ ಚಹಾ ಕುಡಿಯೋದು. ಯಾಕಂದ್ರೆ ಕಪ್ನೊಳಗೆ ನಮ್ಮ ಮನ್ಯಾಗ ಯಾರೂ ಕುಡಿಯಂಗಿಲ್ಲ ರೀ. ಈ ರೀತಿ ಕಪ್ ತೊಗೊಂಡು ಕೂಡಲೇ ನಿಮ್ಗೆ ಅದು ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾ ಹೇಳೋದೇನು ಬೇಡ, ಆದರೂ ಕೂಡ ಹೇಳಿದ್ದೀನಿ ನೋಡಿ ಫ್ರೆಂಡ್ಸ. ಸಂಜೆ ಟೈಮಲ್ಲಿ ಬೀಗರು ಬಂದರು ಇವತ್ತು ಮನೆಗೆ. ಟೈಮ್ ನೋಡಿರಿ, ಆರೂವರೆ ಪೌಣೆ ಏಳು ಗಂಟೆ ಆಗ್ಲಕತ್ತದ. ಈ ಟೈಮ್ದಲ್ಲಿ ಅಚಾನಕ್ಕಾಗಿ ಗೆಸ್ಟ್ ಬಂದಿದ್ದಾರೆ. ಅವ್ರು ಯಾರಂತ ಅನ್ನೋದನ್ನು ಕೂಡ ನಿಮ್ಗೆ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ರೀ ಫ್ರೆಂಡ್ಸ್. ಆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಬನ್ನಿ, ಇವತ್ತು ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ಕೂಡ ಈಗ ಚಹಾ ಮಾಡೋದಾಯ್ತು ರೀ ಫ್ರೆಂಡ್ಸ. ಈಗ ಗೆಸ್ಟಿಗೆ ಅಂದರೆ ಡೈರೆಕ್ಟಾಗಿ ವಿಡಿಯೋ ಮಾಡ್ಕೊಲಿಲ್ಲ ರೀ ಅವ್ರು ಬಂದಿದ್ದು. ಯಾಕಂದ್ರೆ ಅವ್ರು ಅಚಾನಕ್ಕಾಗಿ ಕೂಡ ಬಂದರು. ಹಾಗೆ ಅವರು ವಿಡಿಯೋದ ಮುಂದೆ ಬರೋಕ್ಕೆ ಇಷ್ಟಪಡ್ತಾರೇನಿಲ್ಲ ಅಂದ್ಕೊಂಡು ಯಾವುದೇ ರೀತಿ ಅವ್ರದ್ದು ವಿಡಿಯೋ ಮಾಡ್ಕೊಲಿಲ್ಲ ರೀ. ಯಾಕಂದ್ರೆ ಅವ್ರಿಗೆ ಕೇಳಬೇಕಾಗುತ್ತೆ, ಇಲ್ಲಾಂದ್ರೆ ಅವ್ರು ಕೆಲವೊಬ್ರಿಗೆ ವಿಡಿಯೋದ ಮುಂದೆ ಬರೋದು ಇಷ್ಟ ಆಗಂಗಿಲ್ಲ. ಕೆಲವೊಬ್ಬರು ಓಕೆ ಅಂತಿರ್ತಾರೆ. ನಾನು ಕೂಡ ಅವ್ರಿಗೆ ಯಾವುದೇ ರೀತಿ ವಿಚಾರಿಸಲಿಲ್ಲ. ಹಾಗೆ ಅವ್ರಿಗೆ ಚಹಾ ಕೊಟ್ಟು ಬಂದು ಸಂಜೆ ಅಡುಗೆನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಅವರು ಕೂಡ ಮದುವೆ ಆದ ಕೂಡಲೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಬರ್ತಾ ಇರೋದು. ಅದ್ರ ಸಲುವಾಗಿ ಸಂಜೆ ಟೈಮ್ ಅಡುಗೆ ಮಾಡಬೇಕು ಊಟಕ್ಕೆ ಅಂಥೇಳಿ ಇವತ್ತೊಂದು ಅವರು ಬಂದಾರಂತೆ. ಹೊಸ ರೀತಿಯಾಗಿರೋ ಸಾರಿ ಹೊಸ ರೀತಿ ಅಂತೇನಲ್ರಿ, ಶಾವಿಗೆ ಪಾಯಸನ ಮಾಡ್ಕೋತಾ ಇದ್ದೀನಿ, ಸ್ವೀಟ್ ಮಾಡ್ಬೇಕಂತೇಳಿ. ಯಾಕಂದ್ರೆ ಮದುವೆಯಾಗಿ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದು, ಅದ್ರ ಸಲುವಾಗಿ ಶಾವಿಗೆ ಪಾಯಸನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನೋಡಿರಿ, ಒಂದು ಕಡಾಯಿಗೆ ನಾನು ಒಂದಿಷ್ಟು ಮನೆಯಲ್ಲೇ ಮಾಡಿರುವ ಸೇವೆ ಶಾವಿಗೆ ಅದಾವ್ರಿ. ಅಂದ್ರೆ ಮಷಿನ್ದೊಳಗೆ ಮಾಡಿಸಿರೋದು. ಅಂದ್ರೆ ಅಂಗಡಿ ಒಳಗೆ ತೊಗೊಂಡು ಬಂದ್ರೆ ಸ್ವಲ್ಪ ಸಣ್ಣಕ್ಕಿರ್ತಾವೆ, ಆದರೆ ಇವು ಪರವಾಗಿಲ್ಲ, ಶಾವಿಗೆ ಪಾಯಸಕ್ಕೆ ಓಕೆ ಅನ್ನೋ ಹಂಗೆ ಅದಾವೆ ರೀ. ಅದಕ್ಕೆ ನಾನು ಒಂದಿಷ್ಟು ತುಪ್ಪನ ಹಾಕ್ಕೊಂಡು ಶಾವಿಗೆ ಪಾಯಸಕ್ಕೆ ಶಾವಿಗೆನ ಮೊದಲು ಹುರ್ಕೋತೀನಿ ರೀ, ಮೀಡಿಯಮ್ ಉರಿ ಇಟ್ಕೊಂಡು.
ನೋಡಿ, ಈ ರೀತಿ ಕಲರ್ ಚೇಂಜ್ ಆಗೋ ತನಕ ಶಾವಿಗೆನ ಹುರ್ಕೊಂಡು ಈಗ ಅದನ್ನು ನಾನು ಒಂದು ಪ್ಲೇಟಿಗೆ ಹಾಕೋತೀನಿ ರೀ ಫ್ರೆಂಡ್ಸ. ನೋಡಿರಿ, ಕಲರು ಈ ರೀತಿ ಬರಬೇಕು ಅಂದರೆ ಶಾವಿಗೆ ಪಾಯಸ ಪರ್ಫೆಕ್ಟಾಗಿ ರುಚಿ ಕೊಡ್ತದೆ ರೀ. ನೋಡಿರಿ, ಅದಕ್ಕೆ ನಾನು ಅದೇ ಕಡಾಯಿ ಒಳಗೆ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ತುಪ್ಪದೊಳಗೆ ನಾನು ಬಾದಾಮಿ ಹಾಗೆ ಗೋಡಂಬಿನ ಫ್ರೈ ಮಾಡಿ ಇಟ್ಕೋತೀನಿ ರೀ ಫ್ರೆಂಡ್ಸ. ನೋಡಿರಿ, ಮೊದಲು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದರೊಳಗೇ ನಾನೀಗ ಸಣ್ಣಗೆ ಕಟ್ ಮಾಡ್ಕೊಂಡಿರೋ ಬಾದಾಮಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಬಾದಾಮಿ ಮತ್ತು ಗೋಡಂಬಿನ ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಎರಡು ನಿಮಿಷ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಇದನ್ನು ಕೂಡ ಒಂದು ಬೌಲ್ಗೆ ಹಾಕೋತೀನಿ ರೀ ಫ್ರೆಂಡ್ಸ. ಈಗ ನೋಡಿರಿ, ಈ ರೀತಿ ಆದ ಕೂಡಲೇ ನಾನು ಹಾಕ್ಕೊಂಡಿದ್ದೀನಿ ಬೌಲ್ಗೆ. ಹಾಗೆ ಅದೇ ಕಡಾಯಿಗೆ ನಾನು ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತೀನಿ ರೀ ಫ್ರೆಂಡ್ಸ. ಅದಕ್ಕೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಒಂದು ಬೌಲ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ. ರುಚಿಗತ್ತ ಯಾಕೆ ಹೇಳಕತ್ತೀನಿ ಅಂದರೆ ಕೆಲವೊಬ್ಬರು ಸ್ವೀಟು ಜಾಸ್ತಿ ಇಷ್ಟಪಡ್ತಾರೆ ರೀ. ನಾನು ನಮ್ಮ ಮನೆಯೊಳಗೆ ಯಾವ ರೀತಿ ತಿಂತಾರೋ ಸ್ವೀಟು ಅದೇ ರೀತಿ ನಾನು ಸಕ್ಕರೆನ ಸೇರಿಸ್ಕೊಂಡು ಈಗ ನೋಡಿರಿ, ನೀರು ಬಿಸಿ ಆದ ಕೂಡಲೇ ಅಂದ್ರೆ ಹೊಯ್ದಾಡ್ತಾವು ಅಂತಾರೆ ನಮ್ಮ ಉತ್ತರ ಕರ್ನಾಟಕದ ಭಾಷೆದೊಳಗೆ. ಹೊಯ್ದಾಡಿದ ಕೂಡಲೇ ನಾನು ಶಾವಿಗೆನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈ ಸೈಡು ಸಾಂಬಾರು ಕೂಡ ಮಾಡ್ಕೊಂಡೆ ಫ್ರೆಂಡ್ಸ. ಅರ್ಜೆಂಟಲ್ಲಿ ನಾನು ನಿಮಗೆ ರಾ ಸಾಕಷ್ಟು ವಿಡಿಯೋದಾಗ ಹೇಳಿದ್ದೀನಿ, ನಾನು ಒಂದು ಕೆಲಸ ಮಾಡುವಾಗ ಒಂದೇ ಕೆಲಸ ಮಾಡಂಗಿಲ್ಲ ರೀ. ಈ ಸೈಡ್ ಒಂದು ಸ್ಟಾರ್ಟ್ ಇದ್ದರೆ ಇನ್ನೊಂದು ಸೈಡ್ ಕೂಡ ಇನ್ನೊಂದು ಕೆಲಸ ಸ್ಟಾರ್ಟ್ ಇರುತ್ತೆ ನಂದು. ಹಾಗೆ ಅದೇ ರೀತಿ ನಾನು ಈ ಸೈಡು ವರಾನ್ ಮಾಡ್ಕೊಂಡಿದ್ದೀನಿ ರೀ. ಮಹಾರಾಷ್ಟ್ರ ಸ್ಪೆಷಲೇ ಅನ್ಬೋದು ವರಾನ, ಈ ಕಡೆ ಭಾಳ ಮಾಡ್ತಾರೆ ವರಾನ್ ಅಂಥೇಳಿ. ಬೇಕಿದ್ದರೆ ನಿಮ್ಗೆ ಕಮೆಂಟ್ ಮುಖಾಂತರ ತಿಳಿಸಿ, ಅದು ವರಾನ್ ಮಾಡೋ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಿರಿ, ನೀರಲ್ಲಿ ಕುದ್ಕೂಡಲೇ ನಾನೀಗ ಒಂದು ಅರ್ಧ ಲೀಟ್ರ್ ಆಗುವಷ್ಟು ಶಾವಿಗೆ ಪಾಯಸಕ್ಕೆ ಹಾಲನ್ನ ಸೇರಿಸ್ಕೊತಾ ಇದ್ದೀನಿ ಫ್ರೆಂಡ್ಸ. ನೋಡಿರಿ, ಮೊದಲೇ ಶಾವ್ಗೆ ನೀರೊಳಗೆ ಕುದ್ದಿರೋದ್ರಿಂದ ಜಾಸ್ತಿ ಕುದಿಯೋದೇನು ಬೇಕಾಗಿಲ್ಲ ರೀ. ಈ ರೀತಿ ನಾವು ಶಾವಿಗೆ ಪಾಯಸಕ್ಕೆ ಒಂದಿಷ್ಟು ಹಾಲನ್ನ ಸೇರಿಸ್ಕೊಂಡ್ರೆ ಒಂದರಿಂದ ಒಂದೂವರೆ ನಿಮಿಷ ಆಗುವಷ್ಟು ಸಣ್ಣ ಉರಿ ಇಟ್ಕೊಂಡು ಈ ರೀತಿ ಕುದಿ ಬಂದರೆ ಶಾವಿಗೆ ಪಾಯಸ ರೆಡಿ ಆಗುತ್ತೆ ನೋಡಿರಿ. ಅದಕ್ಕೆ ನಾನೀಗ ಒಂದಿಷ್ಟು ಮೂರಿಂದ ನಾಲ್ಕು ಏಲಕ್ಕಿನ ಪೌಡ್ರನ್ನ ಸೇರಿಸ್ಕೊತಾ ಇದ್ದೀನಿ.
ಈಗ ನೋಡಿರಿ, ಹುರ್ಕೊಂಡು ಅಂದರೆ ಫ್ರೈ ಮಾಡಿಟ್ಕೊಂಡಿರೋ ಬಾದಾಮಿ ಹಾಗೆ ಗೋಡಂಬಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದು ಶಾವಿಗೆ ಪಾಯಸ ಈಗ ರೆಡಿ ಆಯ್ತು ನೋಡಿ ಫ್ರೆಂಡ್ಸ, ಮಸ್ತ್ ಆಗುತ್ತೆ. ಯಾರಾದರೂ ಅರ್ಜೆಂಟಲ್ಲಿ ಈ ರೀತಿ ಗೆಸ್ಟ್ ಬಂದರೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಮ್ಗೆ ಟೈಮ್ ಇದ್ದರೆ ಈಸಿಯಾಗಿ ಮಾಡ್ಕೋಬೋದು ನೋಡಿರಿ. ನೋಡಿರಿ, ಹಾಗೆ ಚಪಾತಿ ಕೂಡ ಸಾರಿ ಚಪಾತಿ ಹಿಟ್ಟು ಕೂಡ ರೆಡಿಯಾಗಿದೆ. ಈಗ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಹಾಗೆ ಅನ್ನ ಕೂಡ ಕುಕ್ಕರ್ ಹಚ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ನಾನು ಚಪಾತಿ ಮಾಡೋಕ್ಕಂಥೇಳಿ ಉಳ್ಳೆಗಳನ್ನು ಮಾಡಿ ಇಟ್ಕೋತಾ ಇದ್ದೀನಿ ರೀ. ಸಾಕಷ್ಟು ಬಾರಿ ಹೇಳಿದ್ದೀನಿ, ನಾ ಮೊದಲೇ ಚಪಾತಿ ಮಾಡೋದಾಗಲಿ, ರೊಟ್ಟಿ ಮಾಡೋದಾಗಲಿ, ಹೋಳಿಗೆ ಮಾಡೋದಾಗಲಿ ಏನಿದ್ರು ಕೂಡ ನಾ ಮೊದಲೇ ಉಳ್ಳೆಗಳನ್ನು ಮಾಡಿ ಇಟ್ಕೋತೀನಿ ರೀ. ಅಂದ್ರೆ ಹತ್ತೇ ಹತ್ತು ನಿಮಿಷದಲ್ಲಿ ನಾವು ಹದಿನೈದರಿಂದ ಹತ್ತರಿಂದ ಹದಿನೈದು ಚಪಾತಿನ ಮಾಡ್ಬೋದು ನೋಡಿರಿ. ಅಂದರೆ ಈ ರೀತಿ ಮೊದಲೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ರೆ ಮಾಡೋಕೆ ಕೂಡ ಟೈಮ್ ಜಾಸ್ತಿ ಬೇಕಾಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಯಾವುದೇ ಕೆಲಸ ಮಾಡುವಾಗ ಕೂಡ ಈ ರೀತಿ ಒಂದು ಕೆಲಸ ಮಾಡುವಾಗ ಎರಡು ಕೆಲಸ ಅಂದರೆ ಈ ಕಡೆ ಈ ಕೆಲಸನ ಆಗಿರಬೇಕು, ಹಾಗೆ ನಾ ಮಾಡ್ತಾಯಿರೋ ಚಪಾತಿ ಕೂಡ ಆಗಿರ್ಬೇಕು ರೀ. ಅದೇ ರೀತಿ ನಾನು ಕೆಲಸನ ಮಾಡ್ತಾಯಿರೋದು. ಅಡ್ಗೆ ಮನೆಯೊಳಗೆ ಅಡುಗೆಗಂತೇಳಿ ಮಾಡ್ಬೇಕಂತೇಳಿ ಕಿಚನ್ದೊಳಗೆ ಎಂಟ್ರಿ ಆದರೆ ನಾವು ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷದೊಳಗಡೆ ಎಲ್ಲ ಸಂಜೆ ರೊಟೀನ್ ಕೆಲಸನ ಮುಗಿಸ್ಕೋಬೋದು ನೋಡಿ ಫ್ರೆಂಡ್ಸ್. ಯಾಕಂದರೆ ಅನ್ನ, ಸಾಂಬಾರು, ಹಾಗೆ ಚಪಾತಿ ಯಾವುದೇ ರೀತಿ ಏನಾದರೂ ಬೇರೆ ಬೇರೆ ಮಾಡ್ತಿದ್ರು ಕೂಡ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಇದ್ದರೆ ಎಲ್ಲ ಕೆಲಸನ ಮಾಡ್ಕೋಬೋದು ನೋಡಿ ಫ್ರೆಂಡ್ಸ. ನೀವು ಕೂಡ ಇದೇ ರೀತಿ ಒಂದು ಮಾಡುವಾಗ ಇನ್ನೊಂದು ಕೂಡ ಮಾಡ್ತಿದ್ರಂದ್ರೆ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ನಾನು ಯಾವುದೇ ರೀತಿ ಒಗ್ಗರಣೆ ಕೂಡ ಹಾಕಬೇಕಿದ್ರು ಕೂಡ ಒಂದು ಸೈಡು ಸಾಂಬಾರು ಒಗ್ಗರಣೆ ಹಾಕಿದ್ರೆ ಹಾಗೆ ಇನ್ನೊಂದು ಸೈಡು ಪಲ್ಯದ ಒಗ್ಗರಣೆ ಹಾಕ್ತೀನಿ ರೀ. ಯಾಕಂದ್ರೆ ಮೊದಲೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿರ್ತೀನಿ. ಗ್ಯಾಸ್ ಅಂದರೆ ಪಲ್ಯಕ್ಕಂದರೆ ಸ್ವಲ್ಪ ಕಾಯಿಪಲ್ಯ ಫ್ರೈ ಆಗಬೇಕಾದ್ರೆ ಟೈಮ್ ಜಾಸ್ತಿ ಹತ್ತತ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಎರಡೆರಡು ಕೆಲಸ ಒಂದೇ ಟೈಮಲ್ಲಿ ಮಾಡೋದು. ಹಾಗೆ ಚಪಾತಿ ಕೂಡ ರೆಡಿ ಆಯ್ತು ನೋಡಿ ಫ್ರೆಂಡ್ಸ. ಅದನ್ನೆಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ಒಂದಿಷ್ಟು ಸ್ವೀಟ್ ಅದ, ಅದ್ರ ಜೊತೆ ಹಪ್ಪಳ ಬಾಡಿಸ್ಕೊಳ್ಳೋಕ್ಕೆ ಹಪ್ಪಳ ಇರಲಿ ಅಂತೇಳಿ ಒಂದಿಷ್ಟು ಹಪ್ಪಳನ ಕರ್ಕೋತಾ ಇದ್ದೀನಿ ಫ್ರೆಂಡ್ಸ. ಎಣ್ಣೆ ಕೂಡ ಬಿಸಿಯಾಗಿದೆ ಈಗ. ಇದು ವಿಡಿಯೋನ ಸ್ವಲ್ಪ ಸ್ಪೀಡ್ ಇಟ್ಕೊಂಡೀನಿ ರೀ ನಾನು, ಅದ್ರ ಸಲುವಾಗಿ ನಿಮ್ಗೆ ಅಷ್ಟು ಸ್ಪೀಡ್ ಕಾಣಿಸ್ತಾ ಇದೆ. ಏನು ಸಿಸ್ಟರ್ ಹೇಳ್ತಾ ಇದ್ದಾಳೆ, ಎಷ್ಟು ಸ್ಪೀಡ್ ಮಾಡ್ತಾಳೆ ಅಂತ ಅನ್ಕೋಬೋದು ನೀವು. ಆದರೆ ಇದು ವಿಡಿಯೋ ಸ್ವಲ್ಪ ಸ್ಪೀಡ್ ಇಟ್ಕೊಂಡಿದ್ದೀನಿ ರೀ, ಅದ್ರ ಸಲುವಾಗಿ ಆ ರೀತಿ ಸ್ಪೀಡು ಪಟ್ ಪಟ ಈ ರೀತಿ ನನ್ನ ಕೈ ಆಗಿರ್ಬೋದು ಅಥವಾ ನನ್ನ ಇದು ಆಗಿರ್ಬೋದು ಪೂರ್ಣ ಸ್ವಲ್ಪ ಸ್ಪೀಡ್ ಜಾಸ್ತಿ ಕಾಣಿಸ್ಲಾತದ ವಿಡಿಯೋದೊಳಗೆ. ಆದರೆ ಇಷ್ಟೇನು ಸ್ಪೀಡ್ ಮಾಡೋಂಗಿಲ್ಲ ಫ್ರೆಂಡ್ಸ. ಆದಷ್ಟು ಒಟ್ಟು ನಾನು ಅಡುಗೆ ಮನೆಗೆ ಎಂಟ್ರಿ ಆದ್ನಂದ್ರೆ ಆದಷ್ಟು ಬೇಗನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ರೀ. ಅಂದರೆ ಎಲ್ಲ ಕೆಲಸನ ಮುಗಿಸ್ಲಿಕ್ಕೆ ಪ್ರಯತ್ನ ಪಟ್ ಪಡ್ತೀನಿ.
ಹಪ್ಪಳನ ಕರ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಹಾಗೆ ಹೊರಗಡೆಯಿಂದ ಒಂದಿಷ್ಟು ಪನ್ನೀರ್ ಬಾಜಿನ ತೊಗೊಂಡು ಬಂದಾರೆ ಫ್ರೆಂಡ್ಸ್. ಯಾಕಂದರೆ ಯಾವುದೇ ರೀತಿ ಕಾಯಿಪಲ್ಯ ಕೂಡ ಖಾಲಿಯಾಗಿತ್ತು ಮನೆಯೊಳಗೆ, ಹಾಗೆ ಅರ್ಜೆಂಟ್ ಕೂಡ ಇರೋದ್ರಿಂದ ಅವರು ಊಟಕ್ಕೆ ಮಾಡೋಕ್ಕೆ ಬೇಡಲ್ಲ ಹತ್ತಿದ್ರೆ ಅದರ ಸಲುವಾಗಿ ಅವ್ರಿಗೂ ಟೈಮ್ ಆಗುತ್ತಾ ಹೋಗ್ತೀವಿ ಮನೆಗೆಲ್ಲ ಕತ್ತಿದ್ರು ಫ್ರೆಂಡ್ಸ್. ಅವ್ರು ಬಂದಿರೋರು ನಮ್ಮ ಮೈದನ ಫ್ರೆಂಡ್ ರೀ ಫ್ರೆಂಡ್ಸ್, ಅಂದರೆ ನಮ್ಮ ಭಾಗ್ಯವಂತನ ಫ್ರೆಂಡ್ ಅವರು. ಅವರು ಕೂಡ ಕರ್ನಾಟಕದವರು. ಆ ಬ್ರದರ್ ಏನದಾರಲ್ರಿ ನೋಡ್ರಿ, ಇಲ್ಲಿ ಊಟಕ್ಕೆ ಕೂತೀವಿ ಎಲ್ಲರೂ ಸೇರಿ ಊಟ ಮಾಡಮ್ ಅಂಥೇಳಿ ಅವರು ಏನು ನಾಚ್ಗಳಿಲ್ರಿ. ಫಸ್ಟ್ ಟೈಮ್ ಬಂದರೂ ಕೂಡ ಸಿಸ್ಟರ್ ತುಂಬಾ ಕ್ಲೋಸ್ ಮಾತಾಡಿದ್ರು. ಹಾಗೆ ಆ ಬಿಳಿ ಟಿ ಟೀ ಶರ್ಟ್ದವ್ರು ಏನು ಕಾಣ್ತಾರಲ್ರಿ ಅವರು ನಮ್ಮ ಮೈದನ ಫ್ರೆಂಡ, ಹಾಗೆ ಅವ್ರ ಮನೆಯವರು. ಅವ್ರದ್ದು ಕೂಡ ಮದುವೆಯಾಗಿ ನಮ್ಮ ಮನ್ಯಾಗ ಬಂದಿರಲಿಲ್ಲ ರೀ. ಅದ್ರ ಸಲುವಾಗಿ ಅಡುಗೆ ಕೆಲಸನ ಮುಗಿಸ್ಕೊಂಡು ಈಗ ಎಲ್ಲರೂ ಸೇರಿ ಊಟ ಮಾಡ್ಲಕತ್ತೀವಿ ಫ್ರೆಂಡ್ಸ. ಇಷ್ಟೆಲ್ಲ ಅಡುಗೆ ಮಾಡಿ ಊಟ ಮಾಡಿ ಏಳು ವರ್ಷದಲ್ಲಿ ಟೈಮ್ ಒಂಬತ್ತು ಗಂಟೆ ಆಯ್ತು ರೀ. ನಾವು ಕೂಡ ಹೋಗ್ತೀವಿ ಅಂಥೇಳಿ ಅವರು ರೆಡಿ ಆದ್ರಿ. ಫಸ್ಟ್ ಟೈಮ್ ಮದುವೆಯಾಗಿ ಬಂದಾರ ಅಂದ ಕೂಡಲೇ ಏನಾದರೂ ಮಾಡಬೇಕಾಗತ್ತೆ ಅಂಥೇಳಿ ಅತ್ತೆ ಅಂದರೆ ಅವರಿಗೆ ಬಟ್ಟೆ ಮಾಡಿರಿ ಅಂಥೇಳಿ ಅದರ ಸಲುವಾಗಿ ಬಟ್ಟೆನ ಮಾಡ್ತಾಯಿದ್ವಿ. ಹಾಗೆ ಸಂಜೆ ಟೈಮಲ್ಲಿ ಬಂದಾರ, ಹಾಗೆ ಕಳಿಸೋದು ಕೂಡ ನಮ್ಮ ಸಂಪ್ರದಾಯ ಅಲ್ಲ. ಹಾಗೆ ಅವರು ಕೂಡ ಫಸ್ಟ್ ಟೈಮ್ ಮದುವೆಯಾಗಿ ಬಂದಾರಂತೇಳಿ ಸೀರೆ ಹಾಗೆ ಅವರಿಗೆ ಮನೆಯವ್ರಿಗೆ ತುಂಬ ಬಟ್ಟೆ ಅಂದರೆ ಪ್ಯಾಂಟ್ ಶರ್ಟು ಬಟ್ಟೆನ ಮಾಡ್ತಾಯಿದ್ದೀವಿ ಫ್ರೆಂಡ್ಸ. ಬ್ರದರ್ದು ಗುಲ್ಬರ್ಗ ರೀ, ಹಾಗೆ ಆ ಸಿಸ್ಟರ್ದು ಜಮಖಂಡಿ. ಯಾರಾದರೂ ಜಮಖಂಡಿಯವರು ಗುಲ್ಬರ್ಗದವರು ನೋಡ್ತಿದ್ರೆ ದಯವಿಟ್ಟು ಇವರು ಪರಿಚಯ ಇದ್ದರೆ ಕಮೆಂಟ್ ಹಾಕಿ ಫ್ರೆಂಡ್ಸ. ನೋಡಿರಿ ಅವ್ರಿಗೆ ಟಪ್ಗೆ ಟಾವೆಲ್ನ ಹಾಕಿ, ಹಾಗೆ ಫಸ್ಟ್ ಟೈಮ್ ಬಂದಾರ ಮದುವೆಗೆ ಬಂದಾರ, ಸೀರೆ ಅಷ್ಟೇ ಗಳಿಗೆ ಕೈಯಾಗ ಕೊಡಬೇಡ, ಸೀರೆ ಉಡಿಸು ಅಂತ ಹೇಳಿದ್ರೆ ಅತ್ತೆ ಚಲೋ ಐತಿ ಸೀರೆ ಉಟ್ಕೊಳ್ಳಿ ಅವರು, ಗಳಿಗೆ ಮುರಿದು ಉಡಿಸ್ಬಿಡಿಲ್ಲ ಅಂದ್ರೆ ಅಷ್ಟೇ ಕೊಟ್ಟರೆ ಬೇರೆದವ್ರಿಗೆ ಯಾರಿಗಾದ್ರು ಕೊಟ್ಟು ಬಿಡ್ತಾರೆ ಅವ್ರು ಅಂಥೇಳಿ ಅತ್ತೆ ಹೇಳಿದ್ರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ನಮ್ಮ ಕಡೆ ಯಾವ ರೀತಿ ಬಟ್ಟೆ ಮಾಡ್ತೀವೋ ಅದೇ ರೀತಿ ಅವರು ಕೂಡ ಒಪ್ಕೊಂಡ್ರು, ಇಲ್ಲ ಉಡಿಸಿ ಅಂಥೇಳಿ ಅವ್ರಿಗೆ ಸೀರೆನ ಉಡಿಸ್ತಾ ಇದ್ದೀನಿ ಫ್ರೆಂಡ್ಸ. ಈ ರೀತಿ ನಮ್ಮ ಕಡೆ ಸಂಪ್ರದಾಯ ಅಂದ್ರೆ ಸೀರೆಗಳಿಗೆ ಕೊಡೋದಕ್ಕಿಂತ ಈ ರೀತಿ ಉಡ್ಸೋದೇ ಜಾಸ್ತಿ ರೀ. ನೋಡಿರಿ ಅವರು ಕೂಡ ತುಂಬಾ ಕ್ಲೋಸ್ ಇದ್ದರು, ಅತ್ತಿಗೆ ಸಮಾಡಿದ್ರು ಇಬ್ಬರು ಗಂಡ ಹೆಂಡತಿ. ನೋಡಿ ಫ್ರೆಂಡ್ಸ್, ಅವ್ರಿಗೆಲ್ಲ ಕಳಿಸಿ ಬಂದ ಕೂಡಲೇ ಕಿಚನ್ನ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟ ಎಷ್ಟೊತ್ತನ ಎಲ್ಲ ಅಡುಗೆ ಕೆಲಸ. ಹಾಗೆ ಅವರು ಅವ್ರ ತೋಟದಲ್ಲಿ ಬೆಳೆದಿರೋ ಬಾಳೆಹಣ್ಣನ್ನ ತೊಗೊಂಡು ಬಂದಿದ್ದರು ರೀ. ಆ ಸಿಸ್ಟರ್ ಅದಾರೇನಲ್ರಿ, ಅವ್ರ ತವ್ರ ಮನೆಯವ್ರು ಕೂಡ ಒಕ್ಕಲ್ತನ ಮಾಡ್ತಾರೆ, ಅವ್ರ ಹೊಲದಾಗಿನ ಬಾಳೆಹಣ್ಣು ಅಂತ್ರಿ, ಅದ್ರ ಸಲುವಾಗಿ ತಂದಿದ್ದರು. ಹಾಗೆ ಎಲ್ಲ ಕಿಚನ್ ಕ್ಲೀನಿಂಗ್ ಕೆಲಸನ ಮುಗಿಸ್ಕೊಂಡೆ ನೋಡಿ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಬೆಳಗ್ಗೆ ಸಾಬುದಾನಿ ಬೇಕಾಗ್ಯಾವ್ರಿ, ಅದ್ರ ಸಲುವಾಗಿ ನಾನು ರಾತ್ರಿನೇ ನೆನೆ ಹಾಕೋತಾ ಇದ್ದೀನಿ. ಬೆಳಗ್ಗೆ ಜಲ್ದಿ ಬೇಕಿದ್ದರೆ ನಾವು ರಾತ್ರಿ ಹಾಕೋಬೋದು, ಇಲ್ಲಾಂದ್ರೆ ನಮ್ಗೆ ಮಧ್ಯಾಹ್ನ ತನಕ ಬೇಕಿದ್ದರೆ ಬೆಳಗ್ಗೆ ನೆನೆ ಹಾಕೋಬೋದು. ಹಾಗೆ ನನ್ನ ಸಂಜೆ ರೊಟೀನ್ ಈ ರೀತಿ ಇತ್ತು ನೋಡಿರಿ ಫ್ರೆಂಡ್ಸ. ಎಲ್ಲ ಕ್ಲೀ ಕಿಚನ್ ಕ್ಲೀನಿಂಗ್ ಮುಗಿಸ್ಕೊಂಡು ವಿಂಡೋ ಕ್ಲೋಸ್ ಮಾಡಿಕೊಂಡು ಹಾಗೆ ಗ್ಯಾಸ್ನ ಬಂದ್ ಮಾಡಿಕೊಂಡು ನೋಡಿರಿ ಟೈಮ್ ಹತ್ತು ಇಪ್ಪತ್ತೈದು ನಿಮಿಷ ಆಗ್ಯದ.
ಟೈಮ್ ನೋಡಿದ್ರಲ್ಲ ಫ್ರೆಂಡ್ಸ, ಈಗ ಹತ್ತು ಇಪ್ಪತ್ತೈದು ನಿಮಿಷ ಆಗ್ಯದ. ಇವತ್ತಿನ ಎಲ್ಲ ಅಡುಗೆ ಕೆಲಸ ಹಾಗೆ ಕ್ಲೀನಿಂಗ್ ಕೆಲಸ ಕೂಡ ಮುಗೀತ್ರಿ. ಈಗ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಂದ್ರೆ ಮೊದಲಿಗೆ ವಿಡಿಯೋ ಸ್ಟಾರ್ಟ್ ಮಾಡುವಾಗ ನನಗೆ ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡ್ಲಿಕ್ಕಾಗಲಿಲ್ಲ. ಅದಕ್ಕೆ ಈಗ ಲಾಸ್ಟಲ್ಲಿ ಆದರೂ ನಿಮ್ಮ ಜೊತೆ ಡೈರೆಕ್ಟ್ ವಾಯ್ಸ್ ಕೊಟ್ಟು ಮಾತಾಡಿದ್ರಂತೆ ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡಿರಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ನಮ್ಮ ಮನೆಗೆ ಯಾವ ಊರಿನವರು ಬಂದಿದ್ರು ಅನ್ನೋದು ಕೂಡ. ಹಾಗೆ ಅವರು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಗುಲ್ಬರ್ಗದವರು ಅವರು ಬ್ರದರ್ ಗುಲ್ಬರ್ಗದವರು, ಅವರು ಸಿಸ್ಟರ್ ಜಮಖಂಡಿಯವರು, ಅವರು ಕೂಡ ಕರ್ನಾಟಕದವರು ಫ್ರೆಂಡ್ಸ. ತುಂಬ ವರ್ಷಗಳಿಂದ ಇಲ್ಲೇ ಅದಾರ. ಆದ್ರೆ ಅವ್ರ ಮದ್ವೆ ರೀಸೆಂಟಾಗಿ ಈಗ ಒಂದು ವರ್ಷ ಕೂಡ ಇನ್ನೂ ಆಗಿಲ್ಲ ರೀ, ಎಂಟರಿಂದ ಒಂಬತ್ತು ತಿಂಗಳು ಆಗಿರ್ಬೋದು ಅನ್ಸುತ್ತೆ. ಮದುವೆ ಆದ ಕೂಡಲೇ ಭಾಳಷ್ಟು ಸಾರಿ ಅವ್ರಿಗೆ ಕರೆದೇವು, ಆದರೆ ಅವ್ರಿಗೆ ಟೈಮ್ ಇರಲಿಲ್ಲ. ಅವ್ರಿಗೆ ಟೈಮ್ ಸಿಕ್ಕಾಗ ನಾವು ಎಲ್ಲಿಗಾದ್ರೂ ಹೋಗೋದು, ಊರಿಗಾದ್ರೂ ಜಾಸ್ತಿ ಹೋಗ್ತಿರ್ತೀವಲ್ಲ ರೀ, ಟೈಮೇ ಕೂಡಿ ಬಂದಿರಲಿಲ್ಲ. ಈಗ ಇವತ್ತು ಬಂದಿದ್ದರು ಸಂಜೆ ಟೈಮಲ್ಲಿ. ಸಂಜೆ ಟೈಮಲ್ಲಿ ಬಂದಾರಂತೇಳಿ ಮದುವೆಗೆ ಹೊಸ್ತ್ರಲ್ಲಿ ಫಸ್ಟ್ ಟೈಮ್ ನಮ್ಮ ಮನೆಗೆ ಆ ಸಿಸ್ಟರ್ ಬರ್ತಾ ಇರೋದು. ಅದ್ರ ಸಲುವಾಗಿ ಏನಾದರೂ ಒಂದು ಸ್ವೀಟ್ ಮಾಡಿ ಅಡುಗೆನ ಊಟಕ್ಕೆ ಮಾಡಿದೇವೆ ರೀ. ಯಾವ ಸ್ವೀಟ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಇವತ್ತು ಶಾವಿಗೆ ಪಾಯಸ ಯಾವ ರೀತಿ ಬಂದಿತ್ತಂತ ಕಮೆಂಟ್ ಮಾಡಿ. ಹಾಗೆ ಪೂರ್ಣ ಡಿಕ್ಲೇರಾಗಿ ಎಲ್ಲ ವಿಡಿಯೋನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಎಷ್ಟು ವಿಡಿಯೋ ಆಗುತ್ತಾ ಅಷ್ಟು ವಿಡಿಯೋನ ಇವತ್ತಿನ ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ಹಾಗೆ ಅವರು ಕೂಡ ತುಂಬಾ ಫ್ರೆಂಡ್ಲಿ ಆಗಿದ್ದರು, ತುಂಬಾ ಕ್ಲೋಸ್ ಇದ್ದರು. ತುಂಬಾ ಟೈಮ್ ಒಂದು ಎರಡರಿಂದ ಮೂರು ತಾಸು ಟೈಮ್ ಸ್ಪೆಂಡ್ ಮಾಡಿದೆವು. ಆದರೆ ಎಲ್ಲ ವಿಡಿಯೋ ಕ್ಲಿಪ್ಗಳು ತೊಗೊಳಕ್ಕಾಗಲಿಲ್ಲ ರೀ. ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಕ್ಲಿಪ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ಫ್ರೆಂಡ್ಸ್.